ನಾನು ಬಿ.ಎಂ.ಭಟ್, ಸಿಪಿಐಎಂ. ಜನರ ನಂಬಿಕೆ ವಿಶ್ವಾಸಗಳನ್ನು, ಜನರ ಅನುಮಾನ ಸಂಶಯಗಳನ್ನು ಕಡೆಗಣಿಸಬಾರದು. ಯಾವತ್ತೂ ಜನರ ನಂಬಿಕೆ ವಿಶ್ವಾಸಕ್ಕೆ ಒಂದು ಕಾರಣಗಳಿರ್ತದೆ. ಅದೇ ರೀತಿಯಲ್ಲಿ ಜನರ ಸಂಶಯ ಅನುಮಾನಗಳಿಗೂ ಕಾರಣ ಇರ್ತದೆ. ಈ ಜನರ ಸಂಶಯ ಅನುಮಾನಗಳಿಗೆ ಪರಿಹಾರ ಕೊಡುವಂಥದ್ದು, ಅವರ ಅನುಮಾನದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದ್ದು ನಮ್ಮ ನಾಳುತ್ತಿರುವಂಥ ಸರ್ಕಾರದ ಆದ್ಯ ಕರ್ತವ್ಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನ ಪ್ರಶ್ನೆ ಮಾಡುವಂಥದ್ದು ಕೂಡ ಪ್ರಜಾಪ್ರಭುತ್ವದ ಉಳಿವಿಗೆ, ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯಲಿಕ್ಕೆ ಅತಿ ಅಗತ್ಯವಾಗಿದೆ. ಇವತ್ತು ಸೌಜನ್ಯ ಪ್ರಕರಣದಲ್ಲಿ ಹೈಕೋರ್ಟು ತನ್ನ ವಿಭಾಗೀಯ ಪೀಠದಿಂದ ತೀರ್ಪು ಕೊಟ್ಟಿದೆ. ಕೆಳಗಿನ ಕೋರ್ಟ್ ಏನು ತೀರ್ಮಾನ ಕೊಟ್ಟಿದೆ, ಸಂತೋಷ್ ರಾವ್ ಅಪರಾಧಿ ಅಲ್ಲ, ನಿರಪರಾಧಿ, ಸಿಬಿಐಯ ಆ ನಿರ್ಧಾರ ಸರಿಯಲ್ಲ ಅಂತ ಹೇಳುವಂಥದ್ದು ಸ್ಪಷ್ಟವಾಗಿ ಹೇಳಿದೆ. ಆ ಕೆಳಗಿನ ಕೋರ್ಟ್ ತೀರ್ಮಾನವನ್ನು ಹೈಕೋರ್ಟ್ ಎತ್ತಿ ಹಿಡಿದಿದೆ. ಹೋರಾಟಗಾರರು ನಿರಂತರವಾಗಿ ಅದನ್ನು ಹೇಳ್ತಾ ಬರ್ತಾ ಇದ್ದದ್ದು, ಅದನ್ನು ಕೂಡ ಹೈಕೋರ್ಟು ಎತ್ತಿ ಹಿಡಿದಾಗಿದೆ. ಇವತ್ತು ಹೋರಾಟಗಾರರನ್ನು ಸದೆ ಬಡಿಬಹುದು, ಬಗ್ಗು ಬಡಿಬಹುದು, ಅವರನ್ನು ಕೊಲೆ ಮಾಡಬಹುದು, ಏನು ಮಾಡಬಹುದು, ಆದರೆ ಸತ್ಯವನ್ನು ಕೊಲೆ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಸರ್ಕಾರ ಉತ್ತರಿಸಬೇಕಾಗಿದೆ ನಮಗೆ, ನಿಜವಾದ ಆರೋಪಿಗಳು ಯಾರು? ಸೌಜನ್ಯಳ ಅತ್ಯಾಚಾರ ಕೊಲೆ ಮಾಡಿದವ ಸಂತೋಷ್ ರಾವ್ ಅಲ್ಲ ಅಂತೇಳಿ ಹೈಕೋರ್ಟಿನವರೆಗೂ ರುಜುವಾತಾದ ಬಳಿಕ, ಹಾಗಾದ್ರೆ ಸೌಜನ್ಯಳ ಅತ್ಯಾಚಾರ ಆಗಿದ್ದು ನಿಜ, ಕೊಲೆಯಾಗಿದ್ದು ನಿಜ ಅಂತ ಆದಾಗ ಅದು ಯಾರು, ಆ ಅಪರಾಧಿ ಯಾರು? ಎಲ್ಲಿಯೋ ಯಾರೋ ಯಾವಾಗಲೋ ಕೊಲೆ ಮಾಡಿದ್ದನ್ನು ಕೂಡ ಪೊಲೀಸ್ ವ್ಯವಸ್ಥೆ ಕಂಡುಹಿಡಿಯಲಿಕ್ಕಾಗ್ತದೆ. ನಮ್ಮ ರಕ್ಷಣಾ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಅಂತಷ್ಟು ಪ್ರಬಲವಾಗಿದೆ. ಮನಸ್ಸಿದ್ದರೆ ಮಾರ್ಗ ಇದೆ. ಅಂದ್ರೆ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸರ್ಕಾರಕ್ಕೆ ಯಾಕೆ ಮನಸ್ಸಿಲ್ಲ? ಇದು ಸಿಬಿಐ ಕೇಂದ್ರ ಸರ್ಕಾರದ ಹಿಡಿತದಲ್ಲಿದೆ, ಅಲ್ಲಿ ಬಿಜೆಪಿ ಸರ್ಕಾರ ಇದೆ. ರಾಜ್ಯ ಸರ್ಕಾರದ ಅಡಿಯಲ್ಲಿ ಘಟನೆ ನಡೆದಿದೆ, ರಾಜ್ಯ ಸರ್ಕಾರಕ್ಕೂ ಅಧಿಕಾರ ಇದೆ. ಈ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಮನಸ್ಸು ಮಾಡಿದ್ದೇ ಆದರೆ ನ್ಯಾಯ ಕೊಡಿಸಬಹುದು. ಕೆಸರಾಟ ಆಡ್ತಾ ಇದ್ದಾರೆ ರಾಜಕೀಯದವರು. ಇದ್ದ ಸಿಬಿಐ, ಇಡಿ ಎಲ್ಲವನ್ನು ಕೂಡ ಶತ್ರುಗಳ ನಾಶ ಮಾಡಲಿಕ್ಕೆ, ಅವರ ಮೇಲೆ ದಾಳಿ ಮಾಡಲಿಕ್ಕೆ, ಅವರನ್ನು ಜೈಲಿಗೆ ಹಾಕ್ಲಿಕ್ಕೆ ಉಪಯೋಗಿಸ್ತಾರಷ್ಟೇ ವಿನಃ ಯಾವುದೇ ಕಾರಣಕ್ಕೂ ಕೂಡ ಸೌಜನ್ಯಳಂತೆ ಅಮಾಯಕರಿಗೆ ನ್ಯಾಯ ಕೊಡಿಸಲಿಕ್ಕೆ ಈ ಯಾವುದೇ ಸಂಸ್ಥೆಯನ್ನು, ವ್ಯವಸ್ಥೆಯನ್ನು, ಕಾರ್ಯಾಂಗವನ್ನು ಸರ್ಕಾರ ಬಳಸ್ತಾ ಇಲ್ಲ ಅಂತ ಹೇಳುವಂಥದ್ದು ಅತ್ಯಂತ ಖಂಡನೀಯ ವಿಚಾರ. ಈ ಶಾಸಕಾಂಗ ಮತ್ತು ಕಾರ್ಯಾಂಗದ ಈ ವೈಫಲ್ಯವು ಯಾವಾಗಲೂ ನ್ಯಾಯಾಂಗದ ವೈಫಲ್ಯ ಆಗುವುದಿಲ್ಲ. ನ್ಯಾಯಾಂಗದಲ್ಲಿ ಸರಿಯಾದ ರೀತಿಯಲ್ಲಿ ವಾದ ಮಂಡಿಸಿ ಮರು ತನಿಖೆಗೆ ಅನಿವಾರ್ಯತೆಯನ್ನು ಅರ್ಥ ಮಾಡಿಸಿಕೊಳ್ಳುವಲ್ಲಿ ನಮ್ಮ ಸರ್ಕಾರ ವಿಫಲವಾಗಿದೆ. ಇವತ್ತು ಅತ್ಯಾಚಾರ ಕೊಲೆಗಳಾಗಿದೆ, ಅದೆಷ್ಟೋ ಹುಡುಗಿಯರ ಜೀವ ಕಳ್ಕೊಂಡಿದಂಥ ಈ ವ್ಯವಸ್ಥೆ ಅಡಿಯಲ್ಲಿ ನಮಗೆ ನಿಜವಾದ ಆರೋಪಿಗಳು ಯಾರು ಪತ್ತೆ ಆಗಬೇಕು. ಆ ಆರೋಪಿಯನ್ನು ಪತ್ತೆ ಮಾಡುವಂತ ಬದ್ಧತೆ ಸರ್ಕಾರಕ್ಕೆ ಇರಬೇಕು. ಸಂತೋಷ ಅಲ್ಲ ಅಂತಂದ್ರೆ ಸೌಜನ್ಯ ಅತ್ಯಾಚಾರ ಮಾಡಿದ ಯಾರು ಹೇಳಬೇಕು ಸರ್ಕಾರ. ಆ ನಿಟ್ಟಿನಲ್ಲಿ ಈ SIT ಮೂಲಕ ಮರು ತನಿಖೆ ಮಾಡಿ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದ್ದೆ ಆದ್ರೆ ಜನರ ಸಂಶಯಗಳಿಗೆ, ಜನರ ಅನುಮಾನಗಳಿಗೆ ಉತ್ತರ ಕೊಟ್ಟಂತ ಆಗ್ತದೆ. ಇಲ್ಲದ್ರೆ ಜನರ ಮನಸ್ಸಲ್ಲಿ ಈ ರೀತಿಯ ಅತ್ಯಾಚಾರ ಕೊಲೆ ಪ್ರಕರಣಗಳು ನಿರಂತರವಾಗಿ ನಡೆದರೂ ಕೂಡ ಸರ್ಕಾರ ನ್ಯಾಯ ಕೊಡಿಸುವುದಿಲ್ಲ ಅಂತ ಹೇಳುವಂಥದ್ದಾಗ್ತದೆ. ಅದೇ ಕಾರಣ ಇವತ್ತು ಮಣಿಪುರದಲ್ಲಿ ಬೆತ್ತಲೆ ಮೆರವಣಿಗೆ ಮಾಡಿ ಮಹಿಳೆಯರ ಅತ್ಯಾಚಾರ ಮಾಡಿದರೂ ಕೂಡ ಕೇಳುವರಿಲ್ಲ. ರಾಷ್ಟ್ರಕ್ಕೆ ಕೀರ್ತಿಯಿಂದ ಮಹಿಳಾ ಕ್ರೀಡಾಪಟುಗಳನ್ನು ಲೈಂಗಿಕ ದೌರ್ಜನ್ಯ ಎಸಗಿದ್ರು ಕೂಡ ಅವರನ್ನು ಲೋಕಸಭೆಯೊಳಗೆ ರಕ್ಷಣೆ ಮಾಡಲಿಕ್ಕೆ ಆಗ್ತದೆ ಆರೋಪಿಯನ್ನು. ಅದೇ ರೀತಿಯಲ್ಲಿ ಗುಜರಾತಲ್ಲಿ ಅತ್ಯಾಚಾರ ಮಾಡಿ ಜೈಲು ಪಾಲಾದವರನ್ನು ಬಿಡಿಸಿದಂತ ಕೀರ್ತಿ ಇರುವಂತ ರಾಜ್ಯಕ್ಕೆ ನಮ್ಮ ಎದುರು ಇರುವಾಗ ಸೌಜನ್ಯಳಿಗೆ ನ್ಯಾಯ ಕೊಡಿಸುವವರು ಯಾರು? ಇನ್ನೊಂದು ಕಡೆಯಲ್ಲಿ ಅತ್ಯಾಚಾರದಲ್ಲಿ ಜಾತಿ ಧರ್ಮ ನೋಡುವಂತ ರಾಜಕೀಯ, ನಿರ್ದಿಷ್ಟವಾದ ಧರ್ಮದಿಂದ ಅತ್ಯಾಚಾರ ಆದ್ರೆ ಮಾತ್ರ ತಪ್ಪು, ನಿರ್ದಿಷ್ಟವಾದ ಧರ್ಮದಿಂದ ಅತ್ಯಾಚಾರ ಆದ್ರೆ ಸರಿ ಅಂತೇಳಿ ವಾದ ಮಾಡುವಂತ ಹೇಸಿಗೆ ರಾಜಕೀಯದವರು ನಮ್ಮನ್ನು ಆಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ? ಇವತ್ತು ನಾನು ಹೇಳುವಂಥದ್ದು, ಧರ್ಮದ ರಾಜಕೀಯದ ಮಾತಾಡುವವರಿಗೆ ಅತ್ಯಾಚಾರಿಗಳಿಗೆ ಧರ್ಮ ಇಲ್ಲ, ಅವರಿಗೆ ಜಾತಿ ಇಲ್ಲ, ಅವ್ರ ಮನುಷ್ಯತ್ವವೇ ಅಲ್ಲ ಅಂತ ನೀತಿಗೆಟ್ಟ ಅತ್ಯಾಚಾರಿಗಳನ್ನು ಬೆಂಬಲಿಸೋದು ಯಾವುದೇ ಸರ್ಕಾರ ಆಗಿರ್ಲಿ ಅದು ನೀತಿಗೆಟ್ಟ ಸರ್ಕಾರ ಆಗ್ತದೆ. ಆದ್ರಿಂದ ಇವತ್ತು ನಾನು ಹೇಳುವಂಥದ್ದು ಇಷ್ಟೇ, ಇಲ್ಲಿ ತೀರ್ಪು ಬಂದಿದೆ, ಆದ್ರೆ ಈ ಸೌಜನ್ಯಳಂತ ಮುಗ್ಧೆಗಳಿಗಾಗಿ ಅತ್ಯಾಚಾರ ಕೊಲೆ ಕೇಸಿನನ್ನು ಆ ಆರೋಪಿಯನ್ನು ಪತ್ತೆ ಹಚ್ಚುವ ಕೆಲಸದ ವಿಫಲತೆಯು ಇಡೀ ದೇಶ ರಾಜ್ಯದಲ್ಲಿ ನಿರಂತರವಾಗಿ ಅತ್ಯಾಚಾರ ಕೊಲೆ ಮಾಡುವವರಿಗೆ ಧೈರ್ಯ ತುಂಬಿಕೊಟ್ಟಂತಾಗಿದೆ. ಅವರನ್ನು ರಕ್ಷಣೆ ಮಾಡಲಿಕ್ಕೆ ಇದೊಂದು ದಾರಿಯಾಗಿದೆ. ಆದ್ರಿಂದ ಈ ಅತ್ಯಾಚಾರ ಕೊಲೆ ಪ್ರಕರಣಗಳು ಕಡಿಮೆ ಆಗಲಿಕ್ಕೆ ಮತ್ತೆ ನ್ಯಾಯಾಂಗವನ್ನು ಜನ ಎಲ್ಲಿವರೆಗೆ ನಂಬ್ತಾ ಇದ್ದಾರೆ ಅಂತ ಹೇಳಿದ್ರೆ ನ್ಯಾಯಾಂಗದಾದರೂ ನಮಗೆ ನ್ಯಾಯ ಕೊಟ್ಟೀತು ಅಂತ ಹೇಳಿ. ಇವತ್ತು ನಿರಪರಾಧಿಯನ್ನು ಶಿಕ್ಷೆ ಆಗದ ರೀತಿಯಲ್ಲಿ ನ್ಯಾಯಾಂಗ ವ್ಯವಸ್ಥೆ ಕಾಪಾಡಿದೆ. ಆದರೆ ಆರೋಪಿಯನ್ನು ಪತ್ತೆ ಹಚ್ಚಲಿಕ್ಕೆ ಇವತ್ತು ಕಾರ್ಯಾಂಗ ಸೋತಿದೆ, ಶಾಸಕಾಂಗ ಸೋತಿದೆ. ಮರು ತನಿಖೆಗೆ ಒತ್ತಾಯ ಮಾಡಿದ್ದು ಕೂಡ ಅರ್ಜಿ ತಿರಸ್ಕರಿಸಿದ್ದು ಮಾತ್ರ ಹೈಕೋರ್ಟಿನ ತೀರ್ಮಾನ ವಿಷಾದನೀಯ ಮತ್ತು ಅದು ದುಃಖಕರವಾಗಿದೆ. ನಿಜವಾಗಿ ಕೂಡ ಮರು ತನಿಖೆಗೆ ಕೋರ್ಟು ಒತ್ತಾಸೆಯನ್ನು ಕೊಡಬೇಕಾಗಿತ್ತು ಅಂತ ಹೇಳುವಂಥದ್ದು ಕೂಡ ನನ್ನ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ಸೌಜನ್ಯ ಪ್ರಕರಣಕ್ಕೆ ನಾವು ಹೋರಾಟ ನಿಲ್ಲಿಸುವುದಿಲ್ಲ, ನ್ಯಾಯ ಸಿಕ್ಕೇ ಸಿಗ್ತದೆ. ಹೋರಾಟಗಾರರನ್ನು ಯಾವತ್ತು ಕಡೆಗಣಿಸದಿರಿ. ಹೋರಾಟಗಾರರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ವಾತಂತ್ರ್ಯ ಚಳವಳಿ ಕೂಡ 300 ವರ್ಷ ಚಳವಳಿಯಿಂದ ಗೆದ್ದು ಬಂದಿದ್ದೇವೆ. ಭೂಮಸೂದೆಗೆ ಹೋರಾಟ ಅದೆಷ್ಟೋ ಸಮಯದಿಂದ ಹೋರಾಡಿದ್ದೇವೆ. ಕಾರ್ಮಿಕರ ನ್ಯಾಯಕ್ಕಾಗಿ ಅದೆಷ್ಟೋ ಹೋರಾಟ ಮಾಡಿದ್ದೇವೆ. ಮೇ 1 8 ಗಂಟೆ ಕೆಲಸಕ್ಕೆ ಬೇಕಾಗಿ ಕೂಡ ಹೋರಾಟದ ಪರಂಪರೆ ನಮ್ಮದು. ಕಮ್ಯುನಿಸ್ಟರು ಯಾವತ್ತೂ ಕೂಡ ನ್ಯಾಯದ ಪರವಾಗಿರ್ತಾರೆ, ಶೋಷಿತರ ರಕ್ಷಣೆಗಿರ್ತಾರೆ, ಅನ್ಯಾಯಕ್ಕೊಳಗಾದವರ ಪರವಾಗಿ ಧ್ವನಿಯಾಗಿರ್ತಾರೆ. ಕಮ್ಯುನಿಸ್ಟರ ಹೋರಾಟಕ್ಕೆ ಬಲ ತುಂಬುವಂತ ಕೆಲಸ ದೇಶದ ಜನರು ಮಾಡಬೇಕು. ಕಮ್ಯುನಿಸ್ಟರ ಶಕ್ತಿಯನ್ನು ಬಲಪಡಿಸಬೇಕು. ಹಾಗಿದ್ದಾಗ ಮಾತ್ರ ಇಂಥ ನೀತಿಗೆಟ್ಟ ಅತ್ಯಾಚಾರಿಗಳ, ಈ ಅಮಾಯಕ ಮುಗ್ಧೆಗಳ, ಸಹೋದರಿಯರ, ಮಗಳಂದಿರ ಅತ್ಯಾಚಾರ ಆಗುವುದನ್ನು ತಡಿಲಿಕ್ಕೆ ಸಾಧ್ಯ. ಕಮ್ಯುನಿಸ್ಟ್ ರಾಜಕೀಯವನ್ನು ಬಲಪಡಿಸಿ ಬಂಧುಗಳಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.